Nagarapanchami ಪದೇ ನಮ್ಮ ದೇಶದಲ್ಲಿ ಹಬ್ಬಗಳಿಗೆ ಒಂದು ಸಾಂಸ್ಕೃತಿಕ ಸ್ವರೂಪ ಇರಬೇಕು ಹೊರತು ಯಾವುದೇ ಕಾರಣಕ್ಕೂ ಬಡವರಿಗೆ ನೋವಾಗುವಂಥ ಆಚರಣೆ ಆಗಬಾರ್ದು. ಒಂದು ಕಡೆ ಹಸುವಿನಿಂದ ಜನ ಸಾಯ್ತಿದ್ದಾರೆ, ಆ ಕಾರಣಕ್ಕೋಸ್ಕರ ಅದೇ ಹಾಲನ್ನು ನಾಗದೇವತೆಗೆ ಸಾಂಕೇತಿಕ ನೈವೇದ್ಯ ತೋರಿಸಿ ಮಕ್ಕಳಿಗೆ ಕೊಡೋದ್ರ ಮೂಲಕವಾಗಿ ಪೌಷ್ಟಿಕಾಂಶದ ಆಹಾರವನ್ನು, ಹಾಲನ್ನು ದೇವರ ಹೆಸರಲ್ಲಿ ವ್ಯರ್ಥ ಮಾಡೋದು ಬೇಡ. ಅದು ಸಮಾಜದ ಯಾರು ಅವಶ್ಯಕತೆಯಿಂದ ಬಳಲ್ತಿದಾರೋ, ಅವಶ್ಯಕತೆಯಿಂದ ವಂಚಿತರಾಗಿದ್ದಾರೋ ಅಂಥವ್ರಿಗೆ ಕೊಡೋದ್ರ ಮೂಲಕವಾಗಿ ಈ ಹಬ್ಬವನ್ನು ಸಾರ್ಥಕಗೊಳಿಸಬೇಕು. ಈಗಾಗಲೇ ಕಳೆದ ಇಪ್ಪತ್ತಾರು ವರ್ಷಗಳಿಂದ Nagarapanchami ಪ್ರಯುಕ್ತ ಕಲ್ಲು ನಾಗರಕ್ಕೆ ಹಾಕುವಂಥ ಅದೇ ಹಾಲನ್ನು ಆ ದೇವರಿಗೆ ತೋರಿಸಿ ನಮ್ಮ ಮಕ್ಕಳಿಗೆ ಕೊಡುವುದ್ರ ಮೂಲಕವಾಗಿ ಗೋಮಾತೆಯಿಂದ ಬಂದಿರತಕ್ಕಂಥ ಪವಿತ್ರವಾದಂಥ ಹಾಲನ್ನು ವ್ಯರ್ಥ ಮಾಡೋದು ಬೇಡ. ಆ ಗೋಮಾತೆ ನಮ್ಗೆ ಎದಕ್ಕೆ ಹಾಲು ಕೊಡ್ತಾರಪ್ಪ ಅಂದರೆ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಕೊಡ್ತಾರೆ, ಮನುಷ್ಯನೇ ಜೀವ ಉಳಿಲಿ ಅಂತ ಕೊಡ್ತಾರೆ. ಹಾಲನ್ನು ಮಕ್ಕಳಿಗೆ ಕೊಡೋದ್ರ ಮೂಲಕವಾಗಿ Nagarapanchami ಹಬ್ಬವನ್ನು ಮಕ್ಕಳ ಪಂಚಮಿನಾಗಿ, ಬಸವ ಪಂಚಮಿನಾಗಿ ಆಚರಣೆ ಮಾಡೋದ್ರ ಮೂಲಕವಾಗಿ ಪೌಷ್ಟಿಕಾಂಶದ ಆಹಾರವನ್ನು, ಹಾಲನ್ನು ದೇವರ ಹೆಸರಲ್ಲಿ ವ್ಯರ್ಥ ಮಾಡೋದು ಬೇಡ. ಅದು ಸಮಾಜದ ಯಾರು ಅವಶ್ಯಕತೆಯಿಂದ ಬಳಲ್ತಿದಾರೋ, ಅವಶ್ಯಕತೆಯಿಂದ ವಂಚಿತರಾಗಿದ್ದಾರೋ ಅಂಥವ್ರಿಗೆ ಕೊಡೋದ್ರ ಮೂಲಕವಾಗಿ ಈ ಹಬ್ಬವನ್ನು ಸಾರ್ಥಕಗೊಳಿಸಬೇಕು. ಈಗಾಗಲೇ ಕರ್ನಾಟಕ ಸರ್ಕಾರದ ಶಿಕ್ಷಣ ಇಲಾಖೆಯವರಿಗೆ ನಾನು ಪ್ರತಿ ಸಾರಿ ಮನವಿ ಮಾಡ್ಕೊತೀನಿ. ಈ ಸಾರಿ ಭಾಳಷ್ಟು ಇನ್ನಷ್ಟು ಒತ್ತಾಯ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಮಕ್ ನಾಗರ ಪಂಚಮಿಯನ್ನು ಮಕ್ಕಳ ಪಂಚಮಿಯನ್ನಾಗಿ ಆಚರಣೆ ಮಾಡಿದರೆ ಬಹುತೇಕ ಎಲ್ಲರೂ ಒಂದೇ ತಾಯಿ ಮಕ್ಕಳಂತೆ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಸಾಧ್ಯವಿದೆ. ನಮ್ಮ ದೇಶದಲ್ಲಿ ಹಬ್ಬಗಳಿಗೆ ಒಂದು ಸಾಂಸ್ಕೃತಿಕ ಸ್ವರೂಪ ಇರಬೇಕು ಹೊರತು ಯಾವುದೇ ಕಾರಣಕ್ಕೂ ಬಡವರಿಗೆ ನೋವಾಗುವಂಥ ಆಚರಣೆ ಆಗಬಾರ್ದು. ಒಂದು ಕಡೆ ಹಸುವಿನಿಂದ ಜನ ಸಾಯ್ತಿದ್ದಾರೆ, ಆ ಕಾರಣಕ್ಕೋಸ್ಕರ ಅದೇ ಹಾಲನ್ನು ನಾಗದೇವತೆಗೆ ಸಾಂಕೇತಿಕ ನೈವೇದ್ಯ ತೋರಿಸಿ ಮಕ್ಕಳಿಗೆ ಕೊಡೋದ್ರ ಮೂಲಕವಾಗಿ ಈ ಹಬ್ಬವನ್ನು ವಿಶಿಷ್ಟವಾಗಿ ಆಚರಣೆ ಮಾಡಬೇಕು. ಈ ದೃಷ್ಟಿಯಿಂದ ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಮ್ಮ ಶ್ರೀಪೀಠದಿಂದ ರಾಜ್ಯಾದ್ಯಂತ ಹಾಲು ಕುಡಿಯುವ ಸಪ್ತಾಹ ಅಂತ ಕಾರ್ಯಕ್ರಮವನ್ನು ಮಾಡಲಾಗ್ತಿದೆ. ನಿನ್ನೆ ಬೆಂಗಳೂರಲ್ಲಿ ಚಾಲನೆ ಕೊಟ್ಟು, ಇವತ್ತು ದಾವಣಗೆರೆಯಲ್ಲಿ ಚಾಲನೆ ಕೊಟ್ಟಿವಿ. ಇವತ್ತು ಸಂಜೆ ಧಾರವಾಡ, ನಾಳೆ ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ, ಒಟ್ಟು ಏಳು ದಿನಗಳ ಕಾಲ ಈ ಹಬ್ಬವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡ್ತೀವಿ. ಉದ್ದೇಶಪ್ಪ ಅಂದರೆ ಪೌಷ್ಟಿಕಾಂಶದ ಪದಾರ್ಥಗಳು ದೇವರ ಹೆಸರಲ್ಲಿ ಮಕ್ಕಳಿಗೆ ಕೊಡಬೇಕೆನ್ನುವಂಥ ಒಂದು ಸಂದೇಶ ಕೊಡುವಂಥ ಉದ್ದೇಶವೇ ಈ ಹಬ್ಬದ ಒಂದು ಭಾಳ ಐತಿಹಾಸಿಕ ಮತ್ತು ದೊಡ್ಡ ಪರಂಪರೆ ಮಠ. ಹಾಗಾಗಿ ಆ ಮಠದ ಗುರು ಮತ್ತು ಭಕ್ತರಲ್ಲಿ ನಿಮ್ಮ ಮಾಧ್ಯಮ ಮೂಲಕ ಗೊತ್ತಾಗಿದೆ ಏನೋ ವ್ಯತ್ಯಾಸ ಆಗಿದೆ ಅಂತ. ಬಹುತೇಕ ಎಲ್ಲ ಮಠಗಳಲ್ಲಿ ಭಿನ್ನಾಭಿಪ್ರಾಯ ಸಹಜ ಮತ್ತು ಹಿರಿಯ ಗುರುಗಳಿದ್ದಾರೆ, ಅವರು ಬಹುತೇಕ ಅದೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ನಮ್ಮಂಥ ಯುವ ಸ್ವಾಮಿಗಳಿಗೆ ಒಂದು ಆದರ್ಶವಾಗ್ತಾರಂತ ನಾನು ಅಂದ್ಕೊಂಡಿದ್ದೀನಿ. ಅಂತ ಒಂದು ಸುಖಾಂತ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ. Nagarapanchami ಪದೇ ನಮ್ಮ ದೇಶದಲ್ಲಿ ಹಬ್ಬಗಳಿಗೆ ಒಂದು ಸಾಂಸ್ಕೃತಿಕ ಸ್ವರೂಪ ಇರಬೇಕು ಹೊರತು ಯಾವುದೇ ಕಾರಣಕ್ಕೂ ಬಡವರಿಗೆ ನೋವಾಗುವಂಥ ಆಚರಣೆ ಆಗಬಾರ್ದು. ಒಂದು ಕಡೆ ಹಸುವಿನಿಂದ ಜನ ಸಾಯ್ತಿದ್ದಾರೆ, ಆ ಕಾರಣಕ್ಕೋಸ್ಕರ ಅದೇ ಹಾಲನ್ನು ನಾಗದೇವತೆಗೆ ಸಾಂಕೇತಿಕ ನೈವೇದ್ಯ ತೋರಿಸಿ ಮಕ್ಕಳಿಗೆ ಕೊಡೋದ್ರ ಮೂಲಕವಾಗಿ ಪೌಷ್ಟಿಕಾಂಶದ ಆಹಾರವನ್ನು, ಹಾಲನ್ನು ದೇವರ ಹೆಸರಲ್ಲಿ ವ್ಯರ್ಥ ಮಾಡೋದು ಬೇಡ. ಅದು ಸಮಾಜದ ಯಾರು ಅವಶ್ಯಕತೆಯಿಂದ ಬಳಲ್ತಿದಾರೋ, ಅವಶ್ಯಕತೆಯಿಂದ ವಂಚಿತರಾಗಿದ್ದಾರೋ ಅಂಥವ್ರಿಗೆ ಕೊಡೋದ್ರ ಮೂಲಕವಾಗಿ ಈ ಹಬ್ಬವನ್ನು ಸಾರ್ಥಕಗೊಳಿಸಬೇಕು. ಈಗಾಗಲೇ ಕಳೆದ ಇಪ್ಪತ್ತಾರು ವರ್ಷಗಳಿಂದ Nagarapanchami ಪ್ರಯುಕ್ತ ಕಲ್ಲು ನಾಗರಕ್ಕೆ ಹಾಕುವಂಥ ಅದೇ ಹಾಲನ್ನು ಆ ದೇವರಿಗೆ ತೋರಿಸಿ ನಮ್ಮ ಮಕ್ಕಳಿಗೆ ಕೊಡುವುದ್ರ ಮೂಲಕವಾಗಿ ಗೋಮಾತೆಯಿಂದ ಬಂದಿರತಕ್ಕಂಥ ಪವಿತ್ರವಾದಂಥ ಹಾಲನ್ನು ವ್ಯರ್ಥ ಮಾಡೋದು ಬೇಡ.
ಆ ಗೋಮಾತೆ ನಮ್ಗೆ ಎದಕ್ಕೆ ಹಾಲು ಕೊಡ್ತಾರಪ್ಪ ಅಂದರೆ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಕೊಡ್ತಾರೆ, ಮನುಷ್ಯನೇ ಜೀವ ಉಳಿಲಿ ಅಂತ ಕೊಡ್ತಾರೆ. ಹಾಲನ್ನು ಮಕ್ಕಳಿಗೆ ಕೊಡೋದ್ರ ಮೂಲಕವಾಗಿ ನಾಗರ ಪಂಚಮಿ ಹಬ್ಬವನ್ನು ಮಕ್ಕಳ ಪಂಚಮಿನಾಗಿ, ಬಸವ ಪಂಚಮಿನಾಗಿ ಆಚರಣೆ ಮಾಡೋದ್ರ ಮೂಲಕವಾಗಿ ಪೌಷ್ಟಿಕಾಂಶದ ಆಹಾರವನ್ನು, ಹಾಲನ್ನು ದೇವರ ಹೆಸರಲ್ಲಿ ವ್ಯರ್ಥ ಮಾಡೋದು ಬೇಡ. ಅದು ಸಮಾಜದ ಯಾರು ಅವಶ್ಯಕತೆಯಿಂದ ಬಳಲ್ತದಾರೋ, ಅವಶ್ಯಕತೆಯಿಂದ ವಂಚಿತರಾಗಿದ್ದಾರೋ ಅಂಥವ್ರಿಗೆ ಕೊಡೋದ್ರ ಮೂಲಕವಾಗಿ ಈ ಹಬ್ಬವನ್ನು ಸಾರ್ಥಕಗೊಳಿಸಬೇಕು. ಈಗಾಗಲೇ ಕರ್ನಾಟಕ ಸರ್ಕಾರದ ಶಿಕ್ಷಣ ಇಲಾಖೆಯವರಿಗೆ ನಾನು ಪ್ರತಿ ಸಾರಿ ಮನವಿ ಮಾಡ್ಕೊತೀನಿ. ಈ ಸಾರಿ ಭಾಳಷ್ಟು ಇನ್ನಷ್ಟು ಒತ್ತಾಯ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಮಕ್ ನಾಗರ ಪಂಚಮಿಯನ್ನು ಮಕ್ಕಳ ಪಂಚಮಿಯನ್ನಾಗಿ ಆಚರಣೆ ಮಾಡಿದರೆ ಬಹುತೇಕ ಎಲ್ಲರೂ ಒಂದೇ ತಾಯಿ ಮಕ್ಕಳಂತೆ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಸಾಧ್ಯವಿದೆ. ನಮ್ಮ ದೇಶದಲ್ಲಿ ಹಬ್ಬಗಳಿಗೆ ಒಂದು ಸಾಂಸ್ಕೃತಿಕ ಸ್ವರೂಪ ಇರಬೇಕು ಹೊರತು ಯಾವುದೇ ಕಾರಣಕ್ಕೂ ಬಡವರಿಗೆ ನೋವಾಗುವಂಥ ಆಚರಣೆ ಆಗಬಾರ್ದು. ಒಂದು ಕಡೆ ಹಸಿವಿನಿಂದ ಜನ ಸಾಯ್ತಿದ್ದಾರೆ, ಆ ಕಾರಣಕ್ಕೋಸ್ಕರ ಅದೇ ಹಾಲನ್ನು ನಾಗದೇವತೆಗೆ ಸಾಂಕೇತಿಕ ನೈವೇದ್ಯ ತೋರಿಸಿ ಮಕ್ಕಳಿಗೆ ಕೊಡೋದ್ರ ಮೂಲಕವಾಗಿ ಈ ಹಬ್ಬವನ್ನು ವಿಶಿಷ್ಟವಾಗಿ ಆಚರಣೆ ಮಾಡಬೇಕು. ಈ ದೃಷ್ಟಿಯಿಂದ.